Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಕೆಲವೊಂದು ಮೋಟಿವೇಶ್ನಲ್ ಟಿಪ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಈ ಪ್ರಪಂಚದಲ್ಲಿ ಯಾವ ಥರ ಇರ್ತಾರೆ ಜನಗಳು ಅಥವಾ ನಾವು ಯಾವ ಥರ ಜನದ ಜೊತೆ ಇದ್ದೀವಿ ಅನ್ನೋದನ್ನು ಸಹ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಈ ವಿಡಿಯೋ ಏನಾದರೂ ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಈ ಯೂಟ್ಯೂಬ್ ಫ್ಯಾಮಿಲಿಗೆ ನೀವು ಕೂಡ ಜಾಯ್ನ್ ಆಗಿ ಅಂತ ಕೇಳ್ಕೊತೀನಿ. ಹಾಗೆ ನೆಕ್ಸ್ಟ್ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ನನಗೆ ಕಮೆಂಟ್ ಮಾಡಿ. ಮುಂಚೆ ಎಲ್ಲ ಸುಮಾರು ತುಂಬ ಕಮೆಂಟ್ ಬರ್ತಾಯಿತ್ತು, ಬಟ್ ಇತ್ತೀಚೆಗೆ ಕಮೆಂಟ್ ಬರೋದೇ ನಿಂತೋಗ್ಬಿಟ್ಟಿದೆ. ಯಾಕೆ ಅಂತ ಗೊತ್ತಿಲ್ಲ, ಯಾರಿಗೂ ನನ್ನ ವೀಡಿಯೋಸ್ ಇಷ್ಟ ಆಗ್ತಿಲ್ವೋ ಏನೋ ಅದು ಗೊತ್ತಿಲ್ಲ. But hope for the best. ನಾನು ವೀಡಿಯೋಸ್ ಮಾಡ್ತಾನೇ ಇರ್ತೀನಿ, ಆದಾಗ ಆದಾಗ ವೀಡಿಯೋಸ್ ಮಾಡಿ ಪೋಸ್ಟ್ ಮಾಡ್ತಾಯಿರ್ತೀನಿ. ಸೊ ನಿಮ್ಮ ಪ್ರೀತಿ ನನ್ನ ವ್ಲಾಗ್ಸ್ ಮೇಲೆ ಇರಲಿ ಅಂತಲೇ ಕೇಳ್ಕೊತಾ ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಾವು ಹೊಸ ಮನೆ ಗೃಹ ಪ್ರವೇಶ ಮಾಡಿ 3 ತಿಂಗಳು ಮೇಲಾಯಿತು. ಅಂದರೆ ಒಂದು 12 ದಿನ, 3 ತಿಂಗಳ ಮೇಲೆ ಒಂದು 12 ದಿನ ಆಗಿದೆ. ಸೊ ತುಂಬಾ ಖುಷಿ ಆಯಿತಾ ನಮಗೆ ಹೊಸ ಮನೆ ಕಟ್ಟಿರೋದಕ್ಕೆ. ತುಂಬಾ ಖುಷಿ, ತುಂಬ ಅಂದರೆ ತುಂಬಾ ಖುಷಿ. ಯಾಕಂತಂದರೆ ಮನೆ ಕಟ್ಟೋದು ಸಣ್ಣ ವಿಚಾರ ಅಲ್ಲ. ತುಂಬ ಅಂದರೆ ಜೀವನ ಪೂರ್ತಿ ದುಡ್ದಿರೋ ದುಡ್ಡೆಲ್ಲನೂ ಎತ್ತಿಟ್ಟು ಕೆಲವೊಬ್ಬರು ಮನೆ ಕಟ್ಟಿರ್ತಾರೆ ಆಯಿತಾ. ಒಂದೊಂದು ರೂಪಾಯಿನೂ ಕೂಡಿ ಹಾಕಿ ಅದರಿಂದ ಮನೆ ಕಟ್ಟಿರ್ತಾರೆ. ನಾವು ಅಷ್ಟೇ ತುಂಬಾ ಕಷ್ಟಪಟ್ಟಿದ್ದೀವಿ ಮದುವೆ ಆದಾಗಿಂದ ಇಲ್ಲಿವರೆಗೂ, ಟಿಲ್ ಟುಡೇ ಆಯಿತಾ, ಇಲ್ಲಿವರೆಗೂ ತುಂಬಾ ಕಷ್ಟಪಟ್ಟಿದ್ದೀವಿ. ಈ ಮನೆ ಕಟ್ಟೋದಕ್ಕೆ ಎಷ್ಟು ಸ್ಟ್ರಗಲ್ ಮಾಡಿದ್ದೀವಿ ನಾನು ನಮ್ಮ ಯಜಮಾನ್ರು ಅಂತ ಅಂದರೆ ಅನ್ಬಿಲೀವೇಬಲ್ ಅಂತಲೇ ಹೇಳ್ಬೋದು ಆಯಿತಾ. ಅಂದರೆ ಏನಂದರೆ ಮುಂಚೆಯಿಂದನೂ ಅಷ್ಟೇ, ನಾವು ಮದುವೆ ಆದಾಗಿಂದನೂ ನಮಗೆ ತಿನ್ನೋದಕ್ಕೆ ಯಾವುದೇ ರೀತಿ ಕೊರತೆ ಇಲ್ಲ ಆಯಿತಾ. ನಮ್ಮ ಯಜಮಾನ್ರು ಆಗಿರ್ಬೋದು ಅಥವಾ ನಮ್ಮಮ್ಮ ಅವ್ರ ಮನೆಯವರಾಗಿರ್ಬೋದು, ತಿನ್ನೋದಕ್ಕೆ ಯಾವತ್ತೂ ಕೊರತೆನೇ ಮಾಡಿಲ್ಲ. ಆ ಥರ ಎಲ್ಲ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಆದರೂ ನನಗೆ ನಮ್ಮಮ್ಮನ ಹತ್ರ ಅಥವಾ ನಮ್ಮಮ್ಮ ಅವ್ರ ಮನೆಯವ್ರ ಹತ್ರ ಕೇಳೋದಕ್ಕೆ ತುಂಬಾ ಮುಜುಗರ ಅನ್ನಿಸ್ತಾ ಇತ್ತು. ಸೊ ನಾನು ಕೇಳ್ತಾ ಇರಲಿಲ್ಲ. ಬಟ್ ಆದರೂ ನಾವು ಲಾಸ್ಟ್ ಅಂದರೆ ಸ್ಟಾರ್ಟಿಂಗಲ್ಲೆಲ್ಲ ಬೇಕ್ರಿ ಮಾರಿ ಬಂದಾಗ ನಮ್ಮನ್ನೆಲ್ಲ ಅಮ್ಮ ಅವರೇ ನೋಡ್ಕೋತಾಯಿದ್ರು. ನಾವು ಬೇಕ್ರಿ ಮಾರಿ ಊರಲ್ಲಿ ಇದ್ವಿ ಅಲ್ವಾ, ಆವಾಗ ತುಂಬಾ ಕಷ್ಟ ಇತ್ತು. ನೀವು ಸುಮಾರು ಜನ ಕೇಳ್ತಾಯಿದ್ರಿ ಮನೆ ಹೆಂಗೆ ಮೇಂಟೈನ್ ಮಾಡ್ತಿದ್ದೀರಾ ಅಂತ. ನಾವಾವಾಗ ಬೆಳೆ ಮಾಡೋಣ ಅಂತಲೇ ಅಂದ್ಕೊಂಡು ಬೇಕ್ರಿ ಮಾಡ್ಕೊಂಡ್ಬಂದಿದ್ದು. ಸಾಕು ಬೇಕ್ರಿ, ಯಾಕಂತಂದರೆ ನಿಂತು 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 ಯಜಮಾನ್ರಿಗೆ ಕಾಲಲ್ಲಿ ನರಗಳೆಲ್ಲ ಊದ್ಕೊಂಡ್ಬಿಟ್ಟಿದ್ವು ಆಯಿತಾ. ಸೊ ನನಗೆ ಭಯ ಏನೋ ಒಂಥರ, ಮುಂದೆ ಏನೋ ಹೆಚ್ಚು ಕಮ್ಮಿ ಆದರೆ ಅಂತ ಹೆದ್ರುಕೊಂಡು ಸರಿ ಸಾಕು ಇಷ್ಟು ದಿನ ಬೇಕ್ರಿ ಮಾಡಿದ್ದು, ಇನ್ನಾದರೂ ವ್ಯವಸಾಯ ಮಾಡ್ಕೊಂಡಿರೋಣ ಅಂತ ಬೇಕ್ರಿನ ಮಾರಿಬಿಟ್ಟು ಬಂದುಬಿಟ್ವಿ ಊರಿಗೆ. ಆ ಕ್ಷಣಕ್ಕೆ ಏನೂ ಯೋಚನೆ ಮಾಡಲಿಲ್ಲ, ಫ್ಯೂಚರ್ ಹೆಂಗೆ ಏನು ಎತ್ತ ಏನೂ ಯೋಚನೆ ಮಾಡಲಿಲ್ಲ, ಮಾರ್ಬಿಟ್ಟು ಬಂದುಬಿಟ್ವಿ. ಬಂದಾದಮೇಲೆ ಸ್ವಲ್ಪ ದಿನ ಆದಮೇಲೆ ತಿಳಿತಾ ಹೋಯಿತು, ಕಷ್ಟ ಇದೆ ಜೀವನ ಮಾಡೋದು, ಯಾರೂ ಹೆಲ್ಪ್ ಮಾಡೋರಿಲ್ಲಪ್ಪ ನಮಗೆ, ನಾವೇ ದುಡಿಬೇಕು, ನಾವೇ ಇರಬೇಕು ಮನೇಲಿ ಅನ್ನೋ ಥರ ಆಗೋಯಿತು. ತುಂಬಾ ಕಷ್ಟ ಆಯ್ತಿತ್ತು. ಸೊ ಆವಾಗ ಸರಿ ಅಮ್ಮ ಕೆಲ್ಸಕ್ಕೆ ಹೋಗ್ತಿತ್ತು, ಅಮ್ಮ ಗಾರೆ ಕೆಲ್ಸಕ್ಕೆ ಹೋಗ್ತಿದ್ರಲ್ವ, ಸೊ ಅವರೇನೆ ಎಲ್ಲ ಪ್ರತಿಯೊಂದು ಎಣ್ಣೆಯಿಂದ ಹಿಡಿದು ಉಪ್ಪಿಂದ ಹಿಡಿದು ಪ್ರತಿಯೊಂದೂ ನಮ್ಮಮ್ಮನೇ ತಂದು ಕೊಡ್ತಾಯಿದ್ರು. ಊರಿಗೆ ಬಂದಾಗೆಲ್ಲ ತಂದು ತಂದು ಕೊಡ್ತಾಯಿದ್ರು. ಇಲ್ಲಾಂದರೆ ನಾವೇ ಹಾಸನಿಗೆ ಹೋಗ್ತಾಯಿದ್ವಲ್ಲ, ಸೊ ಅಲ್ಲಿ ಆಗ್ತಿತ್ತು. ಇಲ್ಲಾಂದರೆ ಹಾಸನಿಂದ ಬರುವಾಗ ಏನೇನು ಬೇಕು ಎಲ್ಲನೂ ಕೊಟ್ಟು ಕಳಿಸ್ತಾಯಿದ್ರು ನಮಗೆ. ಹೀಗೆ ಆಯಿತು. ಆವಾಗ ನಮ್ಮಮ್ಮ ಇಲ್ಲದೇ ಇದ್ದಿದ್ದರೆ ಮೇ ಬಿ ನಮ್ಮ ಪರಿಸ್ಥಿತಿ ಕೇಳಬಾರ್ದು, ಹಾಗಾಗ್ತಿತ್ತು ಅನಿಸುತ್ತೆ. ಆ ಥರ ಆಯಿತು. ಇವಾಗ ಎಲ್ಲ ಆಮೇಲೆ ನಾನು ಆವಾಗಲೇ ಅಂದ್ಕೊಂಡಿದ್ದೆ ನಮ್ಮಮ್ಮನ ಕೆಲಸ ಬಿಡಿಸ್ಬೇಕು ಫ್ಯೂಚರಲ್ಲಿ, ಬಟ್ ಯಾವಾಗ ಅಂತ ನನಗೆ ಅವಾಗ ಪ್ಲ್ಯಾನೇ ಇರಲಿಲ್ಲ. ಅದಾದಮೇಲೆ ನಾನು ಮತ್ತೆ ಸೆಕೆಂಡ್ ಬೇಬಿ ಕನ್ಸೀವ್ ಆದೆ. ನನಗೆ ಅವಾಗ ಆದಿನೂ ನೋಡಿಕೊಂಡು ಪ್ರೆಗ್ನೆನ್ಸಿನೂ ಮೇಂಟೈನ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಅಮ್ಮನ ಕೆಲಸ ಬಿಡಿಸಿ ಮತ್ತು ನಾವು ಅವಾಗ ಹೊಸಪೇಟೆಯಲ್ಲೇ ಇನ್ನೊಂದು ಹೊಸ ಬೇಕ್ರಿ ಮಾಡಿದ್ವಲ್ವ, ಸೊ ಆವಾಗ ಹೆಂಗಿದ್ರು ನಾನು ಅಂಗಡಿಗೆ ಹೋಗಬೇಕಿತ್ತು. ಆಗ ಸರಿ, ಆಗ ನಾನು ಪ್ರೆಗ್ನೆಂಟ್ ಕೂಡ ಇದ್ದೆ ಅಲ್ವಾ, ಸೊ ಮಗುನೂ ನೋಡಿಕೊಂಡು ಪ್ರೆಗ್ನೆಂಟ್ ಕೂಡ ಇದ್ದೆ, ಮತ್ತು ಅಂಗಡಿಗೂ ಹೋಗೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಆ ದಿನ ಅಮ್ಮ ನೋಡ್ಕೊಂಡು ಮನೇಲಿರಲಿ, ನಾನು ಅಂಗಡಿಗೆ ಹೋಗ್ಬೋದು ಅಂತ ಮಾತಾಡಿಕೊಂಡು ಸರಿ ಅಂತ ಅಮ್ಮನ ಅವಾಗ ಕೆಲಸ ಬಿಡಿಸಿದ್ದು. ಮತ್ತು ನಾವು ಕೆಲ್ಸಕ್ಕೆ ಕಳಿಸ್ಲಿಲ್ಲ. ಈಗಲೂ ಒಂದೊಂದು ಸಲ ಅಮ್ಮ ಹೋಗ್ತಾರೆ, ಯಾವಾಗ ಅಂದರೆ ಮನೇಲೇ ಇದ್ದು ಇದ್ದು ಬೋರ್ ಆಗ್ತಾಯಿದೆ ಅನ್ನೋ ಟೈಮಲ್ಲಿ ಹೋಗ್ತಾರೆ. ಒಂದಿನ ಎರಡು ದಿನ ಯಾವಾಗಲಾದ್ರು ಬಂದಾಗ ಹೋಗ್ತಾರೆ. ಅಂದರೆ ಅದು ಅವ್ರ ಖುಷಿಗೋಸ್ಕರ ಹೋಗೋದು. ನಾನು ಬೇಡ ಅಂತ ಹೇಳ್ತೀನಿ ಹೋಗುವಾಗ, ಹೋಗಬೇಡ ಯಾರಾದರೂ ಏನಂತಾರೆ ಅಂತ. ಬಟ್ ಅಮ್ಮ ಆದರೂ ಕೇಳಲ್ಲ. ಬಟ್ ಅವ್ರ ಖುಷಿಗೂ ನಾವು ಬೇಜಾರು ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ಒಂದು ಸಲ ಎರಡು ಸಲ ಹೇಳ್ತೀನಿ, ಕೇಳಲಿಲ್ವಾ ಸರಿ ಅವ್ರಿಷ್ಟ ಅಂತ ಸುಮ್ಮನಾಗ್ತೀನಿ. ಬಟ್ ಅವ್ರನ್ನ ಪರ್ಮನೆಂಟಾಗಿ ಕೆಲ್ಸಕ್ಕೆ ಕಳಿಸ್ತಾ ಇಲ್ಲ. ಅವ್ರಿಗೆ ಬೇಜಾರಾದಾಗ ಈಗ ಏನೋ ಒಂಥರ ಟೈಮ್ ಪಾಸಿಗೆ ಅಂತ ಕೆಲವೊಬ್ರು ಹೋಗ್ತಾರಲ್ವ, ಸೊ ಆ ಥರ ಹೋಗ್ತಾಯಿದ್ದಾರೆ. It's okay, ಅವ್ರು ಹೋಗಿ ಬರಲಿ, ಅವ್ರ ಖುಷಿ ಆಯಿತಾ. ಈ ಥರ ಇತ್ತು. ಊರಲ್ಲಿದ್ದಾಗ ಅಂದರೆ ನಾವು ನಮ್ಮ ಊರಲ್ಲಿದ್ವಲ್ಲ, ಸೊ ಆವಾಗ ಅಮ್ಮ ನೋಡ್ಕೋತಾಯಿದ್ರು. ಅದಾದಮೇಲೆ ನಾವು ಬೇಕ್ರಿಗೆ ಬಂದ್ವಿ. ಸರಿ, ಅದಾದಮೇಲೆ ಜೀವನ ಸ್ವಲ್ಪ ಚೆನ್ನಾಗಿ ನಡೀತಾ ಇತ್ತು. ಮನೆಗೆ ಇದು RCCನೂ ಹಾಕ್ಸಿದ್ವಿ ಆ ಟೈಮಲ್ಲೇ. ಸರಿ ಎಲ್ಲ ಆಯಿತು. ಅದಾದಮೇಲೆ ಮತ್ತೆ ನನಗೆ ಡೆಲಿವರಿ ಆಯಿತು. ಡೆಲಿವರಿ ಆದಮೇಲೆ ನಾನು ಮತ್ತೆ ಹಾಸನಿಗೆ ಬಂದೆ. ಹಾಸನಿಗೆ ಬಂದಮೇಲೆ ಯಜಮಾನ್ರು ಒಂದು ತಿಂಗಳೇನೋ ಒಂದೂವರೆ ತಿಂಗಳು ಅಂಗಡಿ ನಡೆಸಿದ್ರು. ಆಮೇಲೆ ಯಾಕೋ ಮತ್ತೆ ಅವ್ರಿಗೆ ಬೇಜಾರಾಯಿತು. ಸರಿ ಅಂಗಡಿ ಮಾರ್ತೀನಿ, ಯಾಕಂತ ಅಂದರೆ ಸ್ವಲ್ಪ ಬಡ್ಡಿ ಸಾಲಗಳು ಜಾಸ್ತಿ ಇತ್ತು, ಹಂಗಾಗಿ ಬಡ್ಡಿ ಕಟ್ಟೋಕ್ಕಾಗ್ತಾ ಇರಲಿಲ್ಲ ಅಂತ ಅಂಗಡಿನ ಮಾರಿಬಿಡೋಣ ಅಂತ ಅಂದ್ಕೊಂಡು ಇಬ್ಬರು ಡಿಸೈಡ್ ಮಾಡಿಕೊಂಡು ಸರಿ ಅಂಗಡಿ ಮಾರಿದ್ವಿ. ಮಾರಾದ್ಮೇಲೆ ಮತ್ತೆ ಇನ್ನೇನು ನೆಕ್ಸ್ಟ್ ಆಪ್ಷನ್ ಊರಿಗೆ ಬರೋದು. ಸರಿ ಅಂತ ಮತ್ತೆ ಎಲ್ಲರೂ ಊರಿಗೆ ಬಂದ್ವಿ. ಅದಾದಮೇಲೆ ಮತ್ತೆ ಪಟ್ಟಂತಲೇ ಯಜಮಾನ್ರು ನಮ್ಮೂರ ಹತ್ರನೇ ಇನ್ನೊಂದು ಬೇಕ್ರಿ ಮಾಡಿದ್ವಿ ನಾವು, ಆಯಿತಾ. ಬೇಕ್ರಿ ಇಲ್ಲ ಅಂದರೆ ಮೇ ಬಿ ಲೈಫ್ ಲೀಡ್ ಮಾಡೋದು ತುಂಬ ಕಷ್ಟ ಅನಿಸುತ್ತೆ. ಸಾಲ ಏನೂ ಇಲ್ಲ ಅಂತ ಅಂದರೆ ಯಾವ ಬೇಕ್ರಿನೂ ಬೇಡ, ಏನೂ ಬೇಡ, ಆಯಿತಾ. ಊರಲ್ಲೇ ಜಮೀನು ಮಾಡ್ಕೊಂಡಿರ್ಬೋದು, ನಮ್ಮದೇ ಒಂದು ಎಕರೆ.
ತೋಟ ಇದೆ, ಅಡಿಕೆ ತೋಟ. ಸೊ ಅದರಲ್ಲೇ ಹೆಂಗೋ ಬೇರೆಯವ್ರ ತೋಟ, ಬೇರೆಯವ್ರದ್ದು ಜಮೀನೆಲ್ಲನೂ ವಾರಕ್ಕೆ ಅಂತ ಮಾಡ್ಕೋತಾರೆ. ಅಂದರೆ ಇಷ್ಟು ಅಮೌಂಟು ಅಥವಾ ಏನೋ ಒಂದು ಅವ್ರಿಗೆ ಪೇ ಮಾಡಿ ಅವ್ರ ಹೊಲನ ನಾವು ತೊಗೊಂಡು, ಅಥವಾ ಇಲ್ಲಾಂದರೆ ಹೆಂಗೋ ಯಾವುದೋ ಒಂದು ರೀತೀಲಿ ಬೇರೆಯವ್ರ ಹೊಲ ತೊಗೊಂಡು ಜಮೀನು ಮಾಡಿ ಅವ್ರಿಗೆ ಸ್ವಲ್ಪ ಇಷ್ಟು ಅಂತ ಕೊಟ್ಟರೆ ಆ ಥರ ವಾರಕ್ಕೆ ಅಂತ ಹೇಳ್ತಾರೆ ನಮ್ಮ ಕಡೆ, ನಂಗೆ ಗೊತ್ತಿಲ್ಲ ಬಟ್ ಅದ್ರ ಬಗ್ಗೆ. ಆ ಥರ ಮಾಡೋಣ ಅಂತ ಆ ಥರ ಮಾಡ್ಬೋದು. ಬಟ್ ಸಾಲ ಇರೋ ಕಾರಣಕ್ಕೋಸ್ಕರ ನಮಗೆ ಆ ಥರ ಮಾಡೋದಕ್ಕಾಗಲ್ಲ. ಹಾಗಾಗಿ ಮತ್ತೆ ನಾವು ನಮ್ಮೂರ ಪಕ್ಕನೇ ಒಂದು ಊರಲ್ಲಿ ಬೇಕ್ರಿ ಮಾಡ್ಕೊಂಡ್ವಿ. ಅದನ್ನು ಒಂದು ಅಲ್ಲಂತೂ ವ್ಯಾಪಾರನೇ ಆಗ್ತಾಯಿರಲಿಲ್ಲ ಆಯಿತಾ. ಬಟ್ ನಮ್ಮ ಮನೆಯವ್ರು ಬೇಕ್ರಿ ಮಾಡ್ಕೊಂಡ್ಮೇಲೆ ವ್ಯಾಪಾರ ಎಲ್ಲ ಚೆನ್ನಾಗಿ ಕ್ಲಿಕ್ ಮಾಡಿ ಅದಾದಮೇಲೆ ಮತ್ತೆ ನಾವು ನಡೆಸಿದ್ವಿ. ಒಂದು 3ರಿಂದ 4 ತಿಂಗಳು ನಡೆಸಿದ್ವಿ. ಅದಾದಮೇಲೆ ಆಗ ಹೊಸ ಮನೆ ಟೈಮ್ ಹತ್ತಿರ ಬರ್ತಾಯಿತ್ತಾ, ತುಂಬಾ ಕಷ್ಟ ಆಗ್ತಾಯಿತ್ತು. ತುಂಬಾ ಅಂದರೆ ತುಂಬಾ. ಒಂದು ಬೇಕ್ರಿ ಬಿಟ್ಟು ಒಂದು ದಿನವೂ ನಾವು ಎಲ್ಲೂ ಹೊರಗೆ ಹೋಗೋಕ್ಕಾಗಲ್ಲ ಆಯಿತಾ. ಒಂದು ದಿನ ಹೆಂಗಾದರೂ ಆಗಲಿ ಔಟ್ಸೈಡ್ ಎಲ್ಲಾದ್ರು ಇದ್ದರೆ ಒಂದಿನ ಹುಡ್ಗರ್ಗೆ, ಕೆಲಸ ಮಾಡೋ ಹುಡ್ಗರ್ಗೆ ಹೇಳಿ ಹೆಂಗೋ ಊರಿಗಾದರೂ ಬಂದು ಒಂದಿನ ಪೂರ್ತಿ ಆರಾಮಾಗಿ ಇದ್ದೋಗ್ಬೋದು. ಬಟ್ ಹತ್ರದಲ್ಲೇ ಬೇಕ್ರಿ, ಲೋಕಲಲ್ಲೇ ಬೇಕ್ರಿ ಮಾಡ್ಕೊಂಡಿದ್ದರಿಂದ ಒಂದು ಗಂಟೆ ಸಮೇತ ಫ್ರೀ ಆಗಿರ್ತಿರ್ಲಿಲ್ಲ, ಅಷ್ಟು ಬ್ಯುಸಿ ಇರ್ತಾಯಿದ್ವಿ. ನಾನು ಮನೇಲಿ ಪಾಪುಗೆ ಹಾಲು ಕುಡಿಸ್ಬರೋಕೆ ಮನೆಗೆ ಹೋಗ್ತಿದ್ದೆ ಅಷ್ಟೇ. ಮತ್ತು ಬೆಳಗ್ಗೆ ತಿಂಡಿ ಮಾಡ್ಕೊಂಡು ನಾನು ಅಂಗಡಿಗೆ ಬಂದರೆ ಪಕ್ಕದಲ್ಲೇ ಮನೆ ಮಾಡ್ಕೊಂಡಿದ್ವಿ, ಬೇಕ್ರಿ ಪಕ್ಕದಲ್ಲೇ ಮನೆ ಇತ್ತು. ಆದ್ರೂ ನನಗೆ ಮನೆಗೆ ಹೋಗೋಕ್ಕೂ ಆಗ್ತಿಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ಒಂದು 15ರಿಂದ 20 ಹೆಜ್ಜೆ ಇಟ್ಟರೆ ಮನೆ ಸಿಗ್ತಾಯಿತ್ತು ಆಯಿತಾ. ಅಷ್ಟು ಹತ್ತಿರದಲ್ಲೇ ಬೇಕ್ರಿ ಮಾಡ್ಕೊಂಡಿದ್ರು, ಮನೆ ಮಾಡ್ಕೊಂಡಿದ್ರು ಮನೆಗೆ ಹೋಗೋಕ್ಕಾಗ್ತಾಯಿರಲಿಲ್ಲ, ಬೇಕ್ರಿಲೇ ಇರಬೇಕಿತ್ತು. ಪಾಪುಗೆ ಹಾಲು ಕುಡ್ಸ್ಬರೋದಕ್ಕೆ ಅಷ್ಟೇ ನಾನು ಮನೆಗೆ ಹೋಗ್ತಾ ಇದ್ದಿದ್ದು, ಮತ್ತು ಅಥವಾ ಊಟ ತಿಂಡಿ ಏನಾದ್ರು ತೊಗೊಂಬರೋದಕ್ಕೋಸ್ಕರ ಹೋಗ್ತಾಯಿದ್ದೆ. ಆ ಥರ ಆಗ್ತಾಯಿತ್ತು. ಮನೆ ಬೇರೆ ಈ ಕಡೆ ಕಟ್ಟಿಸ್ತಾ ಇದ್ವಿ, ಇನ್ನೇನು ಹೊಸ ಮನೆ ಗೃಹ ಪ್ರವೇಶ ಮಾಡಬೇಕು ಅನ್ನೋ ಟೈಮು ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ, ಬರೋಕ್ಕಾಗ್ತಾಯಿಲ್ಲ. ಟೈಲ್ಸ್ ಸೆಲೆಕ್ಟ್ ಮಾಡಬೇಕು, ವುಡ್ ವರ್ಕಿಗೆ ಅದು ಇದು ಈ ಪ್ರತಿಯೊಂದಕ್ಕೂ ಹೋಗಲೇಬೇಕು ಆಯಿತಾ ಮನೆಯವರು. ಅಥವಾ ನಾನಾದರೂ ಆಯಿತು, ಏನಾದ್ರು ಸೆಲೆಕ್ಷನ್ ಮಾಡೋದಕ್ಕೆ ನಾನು ಹೋಗಬೇಕಿತ್ತು, ಅವರು ಹೋಗಬೇಕಿತ್ತು. ಅಥವಾ ಏನಾದ್ರು ಕೆಲಸ ಇದ್ದರೆ ನನ್ನನ್ನು ಅಂಗಡೀಲಿ ಬಿಟ್ಬಿಟ್ಟು ಅವರು ಹೋಗ್ತಾಯಿದ್ರು. ಏನೇ ಆದರೂ ಅದನ್ನು ಮೇಂಟೈನ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಸೊ ಹಾಗಾಗಿ ಸರಿ ಬೇಡ, ಇದನ್ನು ಲೀಸಿಗೆ ಕೊಟ್ಬಿಡೋಣ ಅಂತ ಏನು ಮಾಡಿದ್ವಿ, ಆ ಬೇಕ್ರಿನ ಲೀಸಿಗೆ ಕೊಟ್ವಿ ಒಂದಿಷ್ಟು ಅಮೌಂಟಿಗೆ ಅಂತ, ಅದನ್ನು ಸಹ ಲೀಸಿಗೆ ಕೊಟ್ವಿ ಆಯಿತಾ. ಈಗಲೂ ಆ ಬೇಕ್ರಿ ಇದೆ, ನಮ್ಮದು ಒಂದು ಬೇಕ್ರಿ ಈಗಲೂ ಇದೆ, ಲೀಸಿಗೆ ಕೊಟ್ಟಿದ್ದೀವಿ ಆಯಿತಾ. ಈಗ ಸರಿ ಇದನ್ನೇ ನೆಚ್ಕೊಂಡಿದ್ರೆ ಆಗಲ್ಲ ಅಂತ ಮತ್ತೆ ನೋಡೋಣ ಅಂತ ಹೊಸ ಮನೆ ಗೃಹ ಪ್ರವೇಶ ಮಾಡಿದ್ವಿ. ನೆಮ್ಮದಿಯಾಗಿ ಆರಾಮಾಗಿ ಗೃಹ ಪ್ರವೇಶ ಮಾಡಿದ್ವಿ. ಏನೇನು ತೊಂದರೆ ಇತ್ತು, ತೊಂದರೆ ಇತ್ತು, ಹಿಂಸೆ ಕಷ್ಟ ಏನೇನಿತ್ತು ಎಲ್ಲನೂ ಬದಿಗೊತ್ತಿ ಇದನ್ನು ಮನಸ್ಪೂರ್ವಕವಾಗಿ ಮಾಡಬೇಕು ಅಂತ ಅಂದ್ಕೊಂಡು ಹೊಸ ಮನೆ ನಾನು ಮತ್ತು ನಮ್ಮ ಯಜಮಾನ್ರು. ಫ್ರೆಂಡ್ಸ್, ನಿಜವಾಗ್ಲೂ ಇದನ್ನು ಹೇಳ್ಕೊಳ್ಳೋದಕ್ಕೆ ನಂಗೆ ತುಂಬಾ ಹೆಮ್ಮೆ ಅನಿಸುತ್ತೆ ಆಯಿತಾ. ನಾವು ಮದುವೆ ಆಗಿ ಜಸ್ಟ್ 4 ಇಯರ್ಸ್ ಆಗಿದೆ, 4 ಇಯರ್ಸ್ ಆಗಿದೆ ಅಷ್ಟೇ. ಅಷ್ಟರಲ್ಲೇ ಎಷ್ಟು ಕಷ್ಟ ಅಂದರೆ, ಏನೇನಪ್ಪ ಅಂದರೆ, ಈ ಕಡೆ ಎರಡು ಮಕ್ಕಳನ್ನು ಸಾಕ್ಕೊಂಡು ಇದ್ದಿದ್ದ ಸಾಲಗಳೆಲ್ಲನೂ ಒಂದು 90% ತೀರಿಸಿ, ಇವಾಗ ಸಾಲ ಏನಾಗಿದೆ ಅಂದರೆ ಮತ್ತೆ ಮನೆ ಕಟ್ಟಿದ್ದೀವಲ್ಲ, ಸೊ ಅದ್ರ ಸ್ವಲ್ಪ ಸಾಲ ಇದೆ ಅಷ್ಟೇ. ಅಷ್ಟು ಬಿಟ್ಟರೆ ಈ ಸಾಲ ಎಲ್ಲ ತೀರಿಸ್ಕೊಂಡು ಮನೆ ಮೇಂಟೈನ್ ಮಾಡಿಕೊಂಡು ಮಕ್ಕಳನ್ನ ಮೇಂಟೈನ್ ಮಾಡಿಕೊಂಡು ನನ್ನ ಡೆಲಿವರಿ ಅದು ಇದು ಅಂತ ಎಲ್ಲನೂ ಮೇಂಟೈನ್ ಮಾಡಿಕೊಂಡು ಇವತ್ತು ನಾವು ಈ ಲೆವೆಲಲ್ಲಿ ಇದ್ದೀವಿ ಅಂದರೆ ನಿಜವಾಗ್ಲೂ ನಂಗೆ ಖುಷಿಯಾಗುತ್ತೆ. ಮತ್ತು ನಾನು ನೋಡಿರೋದ್ರ ಮಟ್ಟಿಗೆ ನಾನು ನನ್ನ ಕಣ್ಣಾರೆ ನನ್ನ ಸುತ್ತಮುತ್ತ ಲೈಫಲ್ಲಿ ಜನಗಳ ಜೊತೆ ನೋಡಿರೋದ್ರ ಮಟ್ಟಿಗೆ ಈ ಥರ ಯಾರೂ ಅಚೀವ್ ಮಾಡಿಲ್ಲ. ಬಟ್ ನಾನೇನು ಫುಲ್ಲು ಹೈ ಲೆವೆಲಲ್ಲಿ ಅಚೀವ್ ಮಾಡಿದ್ದೀವಿ ಅಂತ ಏನಿಲ್ಲ. ಬಟ್ ನನ್ನ ಸುತ್ತಮುತ್ತ ಇರೋ ಜನಗಳನ್ನ ಅಥವಾ ನಮ್ಮ ಸರೌಂಡಿಂಗಲ್ಲಿ ಯಾರ್ಯಾರು ಇರ್ತಾರೆ ಅಂಥವ್ರನ್ನೆಲ್ಲ ನೋಡಿದ್ರೆ ನನಗೆ ನಾವು ಇಷ್ಟು ಕಷ್ಟದಲ್ಲಿ ಎಲ್ಲನೂ ನಾವೇ, ನಮಗೆ ಯಾರೂ ಹೆಲ್ಪ್ ಮಾಡೋರಿಲ್ಲ ಆಯಿತಾ. ಹೆಲ್ಪ್ ಮಾಡಿದ್ರೆ ನಮ್ಮಮ್ಮ, ನಮ್ಮಣ್ಣ ಅಥವಾ ನಮ್ಮ ಅಕ್ಕ ಇಷ್ಟು ಜನ ಆಗಿರ್ಬೋದು, ಅಥವಾ ನಮ್ಮ ಮನೆಯವ್ರ ಫ್ರೆಂಡ್ಸ್ ಆಗಿರ್ಬೋದು, ಇಷ್ಟೇ ಜನ ಹೆಲ್ಪ್ ಮಾಡೋದು ಆಯಿತಾ. ಬೇರೆ ಇನ್ಯಾರು ಎಲ್ಲರೂ ಯಾರೂ ಹೆಲ್ಪ್ ಮಾಡಲ್ಲ ಫ್ರೆಂಡ್ಸ್ ಆಯಿತಾ. ನಾನು ತುಂಬ ಜನ ನೋಡ್ಬಿಟ್ಟಿದ್ದೀನಿ, ಏನು ಅಂದರೆ ಏನೂ ಹೆಲ್ಪ್ ಮಾಡಿರಲ್ಲ, ಬಟ್ ಮಾತುಗಳು ಮಾತ್ರ ನೋಡ್ತಾ ಇರಬೇಕು. ಅವರು ಏನೋ ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟಿದ್ದೀವಿ ಅನ್ನೋ ಥರ ದಿಮಾಕಲ್ಲಿ ಮಾತಾಡ್ತಿರ್ತಾರೆ ಜನ. ಅಂಥವ್ರ ಬಗ್ಗೆ ನಾವು ತಲೆನೂ ಕೆಡಿಸ್ಕೊಳಕ್ಕೆ ಹೋಗಲ್ಲ ಫ್ರೆಂಡ್ಸ್ ಆಯಿತಾ. ಇಷ್ಟೇ. ನಾನು ಮತ್ತು ನನ್ನ ಗಂಡ ಒಂದೊಂದು ರೂಪಾಯಿನೂ ಕಷ್ಟಪಟ್ಟು, ಒಂದೊಂದು ಪೈಸಕ್ಕೂ ಕಷ್ಟಪಟ್ಟು, ಎಷ್ಟೋ ಸಲ ನನ್ನ ಮಕ್ಕಳಿಗೆ ಬಿಸ್ಕೆಟ್ ತಿನ್ಸೋಕ್ಕೂ ದುಡ್ಡಿಲ್ದಲೆ ಬಿಸ್ಕೆಟ್ನ ಸ್ಕಿಪ್ ಮಾಡಿ ಬರೀ ಅನ್ನ ಸಾರು, ನೀವು ನಂಬ್ತಿರೋ ಬಿಡ್ತಿರೋ, ಹಣ್ಣು ತಿನ್ಸೋಕ್ಕೂ ನನ್ನ ಹತ್ರ ದುಡ್ಡು ಇರ್ತಿರ್ಲಿಲ್ಲ ಆಯಿತಾ. ಹಣ್ಣು ತಿನ್ಸೋಕ್ಕೂ ದುಡ್ಡು ಇರ್ತಿರ್ಲಿಲ್ಲ. ಒಂದು ಡ್ರೈ ಫ್ರೂಟ್ಸ್ ತಂದ್ಕೊಡೋಣ ಡ್ರೈ ಫ್ರೂಟ್ಸ್ ಅಂತೂ ದೂರದ ಮಾತು ಬಿಡಿ, ತಂದು ಕೊಡ್ತಿದ್ದೆ ನಾನು. ಬಟ್ ಆದರೂ ಕೆಲವೊಂದು ಸತಿ ಅದನ್ನು ತಂದ್ಕೊಡೋಕ್ಕೂ ನನ್ನ ಹತ್ರ ದುಡ್ಡಿರ್ತಿರ್ಲಿಲ್ಲ. ಫ್ರೂಟ್ಸ್ ತಂದ್ಕೊಡೋಕ್ಕೂ ದುಡ್ಡಿರ್ತಿರ್ಲಿಲ್ಲ. ಇದ್ದಾಗ ಮಾತ್ರ ತಂದು ತಿನ್ನಿಸ್ತಿದ್ದೆ, ಇಲ್ಲ ಅಂತ ಹೇಳಲ್ಲ. ಇದ್ದಾಗ ತಂದು ತಿನ್ನಿಸ್ತಿದ್ದೆ, ಇಲ್ಲ ಅಂತಂದರೆ ನಾನು ಏನೂ ತಂದು ತಿನ್ನಿಸ್ತಾ ಇರಲಿಲ್ಲ. ಊಟ ಮಾಡಿಸ್ತಾಯಿದ್ದೆ. ನನ್ನ ಮನೇಲಿ ಏನು ಅಡುಗೆ ಮಾಡಿರ್ತಿದ್ದೆ ಅದನ್ನು ಊಟ ಮಾಡಿಸ್ತಿದ್ದೆ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಫುಲ್ಲು ಅಂತ ಏನೂ ತಂದು ತಿನ್ನಿಸ್ತಿರಲಿಲ್ಲ. ಬಿಸ್ಕೆಟ್ ಕೆಲವೊಂದು ಸಲ ನೀವು ನಂಬ್ತಿರೋ ಬಿಡ್ತಿರೋ, ನಾವು ಊರಲ್ಲಿದ್ದಾಗ ಒಂದೊಂದು 10 ರೂಪಾಯ್ದು ಒಂದು ಪ್ಯಾಕೆಟ್ ಬಿಸ್ಕೆಟು ತರೋಕ್ಕೂ ದುಡ್ಡಿಲ್ದಲೆ ನಾನು ನನ್ನ ಗಂಡ ಕಣ್ಣೀರು ಹಾಕ್ಕೊಂಡು ಊಟ ಮಾಡಿ, ಮನೇಲಿ ಏನಿತ್ತು ಅದನ್ನು ಊಟ ಮಾಡಿ ಮಲಗಿದ್ದೀವಿ. ಸಾಂಬಾರು ಮಾಡೋಕ್ಕೆ ದುಡ್ಡಿಲ್ದಲೆ ಮೊಸರನ್ನ ಊಟ ಮಾಡಿ ಮಲಗಿದ್ದೀವಿ. ಈ ಥರ ಎಲ್ಲ ತುಂಬ ಸಿಚುವೇಶನ್ಸ್ ನಡೀದೆ, ಆ ಥರ ಎಲ್ಲ ನಡೆದಿದೆ ಆಯಿತಾ. ಇನ್ನೂ ಕೆಲವೊಂದು ಇನ್ನೂ ಕ್ರಿಟಿಕಲ್ ಸಿಚುವೇಶನ್ಸು, ಬಟ್ ಅದನ್ನು ಹೇಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ, ಸೊ ಹಾಗಾಗಿ ಹೇಳಲ್ಲ. ಇದೆಲ್ಲದರಲ್ಲೂ ನಾವು ಇಷ್ಟೆಲ್ಲ ಆದ್ರೂ ನಾವಿಬ್ಬರು ತುಂಬ ಖುಷಿ ಖುಷಿಯಾಗಿದ್ವಿದ್ದು ಏನಕ್ಕಪ್ಪ ಅಂತಂದರೆ ನಂದು ಮತ್ತು ನಮ್ಮ ಯಜಮಾನ್ರ ಮಧ್ಯೆ ಇದ್ದಿದ್ದು ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ಬೋದು. 100 ಜನ ಬಂದರು ಹುಳಿ ಹಿಂಡೋದಕ್ಕೆ ಅಂತ, ಹುಳಿ ಹಿಂಡಿದವರು ದೂರ ಆದರೆ ವಿನಃ ನಾವಿಬ್ಬರು ದೂರ ಆಗಲಿಲ್ಲ ಆಯಿತಾ. ಅವ್ರು ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ನಾನೇನು ಅಂತ ಅವ್ರಿಗೆ ಗೊತ್ತು, ನಾನು ಅಷ್ಟೇ ಅವ್ರನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಜಗಳ ಆಡ್ತೀನಿ ಇಲ್ಲ ಅಂತ ಹೇಳಲ್ಲ, ಡೈಲಿ ಜಗಳ ಆಡ್ತೀನಿ ನಮ್ಮ ಯಜಮಾನ್ರ ಜೊತೆ, ಒಂದೊಂದು ಮಾತಿಗೂ ಜಗಳ ಆಡ್ತೀನಿ, ಒಂದೊಂದು ವಿಚಾರಕ್ಕೂ ಜಗಳ ಆಡ್ತೀನಿ. ನೀವು ನಂಬ್ತಿರೋ ಬಿಡ್ತಿರೋ, ನಾನು ಇದು ಯೂಟ್ಯೂಬ್ ವೀಡಿಯೋ ಮಾಡ್ಬೇಕಾದ್ರೆ ಅಷ್ಟು ಮಾತಾಡೋದಕ್ಕೆ ನರ್ವಸ್ ಆಗ್ತೀನಲ್ಲ, ನಾನು ನಮ್ಮ ಯಜಮಾನ್ರ ಹತ್ರ ಮಾತಾಡೋ ಅಷ್ಟು ಮೇ ಬಿ ನಾನು ಯಾರ ಹತ್ರನೂ ಅಷ್ಟು ಮಾತಾಡೋಲ್ಲ ಅನಿಸುತ್ತೆ. ಎಷ್ಟು ತಲೆ ತಿಂತೀನಿ ಅಂದರೆ ಕೇಳಬಾರ್ದು ನೀವು. ಅವರಂತಾರೆ ಎಷ್ಟು ತಲೆ ತಿಂತೀಯ ನೀನು, ಎಷ್ಟು ಮಾತಾಡ್ತೀಯ ಅಂತ ಹೇಳ್ತಾರೆ. ಅಷ್ಟು ಮಾತಾಡ್ತೀನಿ. ಒಂದು ಯಾವುದಾದ್ರೂ ಒಂದು ವಿಚಾರ ಸಿಕ್ಕರೆ ಸಾಕು, ಅದನ್ನೇ 100 ಸಲ ಕೇಳ್ತೀನಿ. ನಮ್ಮ ಮನೆಯವರು ಒಂದೇ ಮಾತನ್ನು ಎಷ್ಟು ಸಲ ಕೇಳ್ತೀಯ, 100 ಸಲ ಕೇಳ್ತೀಯ, 100 ಸಲ ತಲೆ ತಿಂತೀಯಲ್ಲ ಅಂತ. ನಾವು ಈ ಥರ ಇರೋದಕ್ಕೆ ಅನಿಸುತ್ತೆ ಮೇ ಬಿ ಇಷ್ಟು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇಷ್ಟು ಚೆನ್ನಾಗಿರೋದು. ಎಲ್ರಿಗೂ ಖುಷಿಯಾಗುತ್ತೆ ಅನ್ನೋದಕ್ಕಿಂತ ಎಲ್ರೂ ಉರ್ಕೊಳ್ಳೋರೇ ಇರ್ತಾರೆ ಆಯಿತಾ. ಅದರಲ್ಲಿ ನಿಜ ಹೇಳಲ್ವಾ, ಒಬ್ಬ ವ್ಯಕ್ತಿನ ಅರ್ಥ ಮಾಡ್ಕೊಳ್ಳೋದೇ ತುಂಬ ಕಷ್ಟ ಇರುತ್ತೆ. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಅಥವಾ ನಮ್ಮನ್ನು ನೋಡಿ ಖುಷಿ ಖುಷಿಯಾಗಿ ನಮ್ಮ ಜೊತೆ ನಗಾಡ್ಕೊಂಡು ಮಾತಾಡ್ತಿದ್ದಾರೆ ಅನ್ನೋ ಮಾತ್ರಕ್ಕೆ ಅವ್ರು ಒಳ್ಳೆಯವರಾಗಿರ್ತಾರೆ, ಅಥವಾ ನಮ್ಮನ್ನು ನೋಡಿ ಉರ್ಕೋತಿದ್ದಾರೆ ಅನ್ನೋ ಮಾತ್ರಕ್ಕೆ ಅವ್ರು ಕೆಟ್ಟವರಾಗಿರ್ತಾರೆ ಅಂತ. ಎಷ್ಟೋ ಜನ ನಮ್ಮಿಂದ ಹೆಲ್ಪ್ ತೊಗೊಂಡಿರ್ತಾರೆ, ಬಟ್ ನಾವೇನಾದ್ರು ಹೆಲ್ಪ್ ತೊಗೊಂಡು ಇರೋರು ಇರ್ತಾರೆ, ಇದ್ದಾರೆ. ಸೊ ನಾವೇನಾದ್ರು ಹೆಲ್ಪ್ ಕೇಳೋ ಟೈಮಲ್ಲಿ ಪಾಪ ಅವ್ರಿಗೆ ಎಷ್ಟು ಬರ್ಬಾತಾಗಿರ್ತಾರೆ ಅಂದರೆ ಅವ್ರ ಹತ್ರ ಪಾಪ 1 ರೂಪಾಯಿ ಕೂಡ ಇರಲ್ಲ, ಅಷ್ಟ್ರ ಮಟ್ಟಿಗೆ ಬರ್ಬಾತಾಗಿರ್ತಾರೆ. ಇದೆಲ್ಲ ಅರ್ಥ ಆಗೋರಿಗೆ ಅರ್ಥ ಆಯ್ತಿರುತ್ತೆ, ನಂಗೆ ಗೊತ್ತಿಲ್ಲ. ಬಟ್ ಅಂದರೆ ಏನು ಗೊತ್ತಾ, ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಕೊಂಡು ನೋಡಿಕೊಂಡು ಅಂತ ಅನ್ನೋ ಥರ ಮಾಡಿರೋರಿಗೆ ಇದೆಲ್ಲ ಅನ್ವಯಿಸುತ್ತೆ, ಮಾಡ್ದಲೇ ಇರೋರಿಗಂತೂ ನಾನು ಯಾರಿಗೂ ಹೇಳಲ್ಲ. ಬಟ್ ಏನಂದರೆ ಆವಾಗ ನಮ್ಮ ಯಜಮಾನ್ರು ಚೆನ್ನಾಗಿದ್ದಾಗ, ಚೆನ್ನಾಗಿ ದುಡಿತಾ ಇರೋ ಟೈಮಲ್ಲಿ ಚೆನ್ನಾಗಿ ಎಲ್ಲರೂ ಹೆಲ್ಪ್ ತೊಗೊಂಡ್ರು. ಬಟ್ ಅವಾಗೆಲ್ಲ ಅವರಿಗೆ ಏನೂ ಅನ್ನಿಸ್ತಿರ್ಲಿಲ್ಲ. ಬಟ್ ನಾವು ಕಷ್ಟದಲ್ಲಿದ್ದಾಗ, ನಾವು ಸ್ವಲ್ಪ ಕಷ್ಟದಲ್ಲಿದ್ದೀವಿ, ನಮಗೆ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಕೇಳಿದಾಗ ಪಾಪ ಅವ್ರ ಹತ್ರ 1 ರೂಪಾಯಿನೂ ದುಡ್ಡಿರಲಿಲ್ಲ, ಅಷ್ಟು ಬರ್ಬಾತಾಗಿದ್ದರು. ಸೊ ದೇವ್ರವ್ರನ್ನ ಹಾಗೆ ಇಟ್ಟಿರಲಿ, ನಾವು ಇವತ್ತು ಹಿಂಗಿದ್ದೀವಿ, ದೇವ್ರು ನಮ್ಮನ್ನು ಹೀಗೆ ಇಟ್ಟಿರಲಿ, ಇನ್ನೂ ಚೆನ್ನಾಗಿ ಇಟ್ಟಿರಲಿ. ಇದ್ದೂ ಇಲ್ಲ ಅಂದವರಾಗಿರ್ಬೋದು, ಅಥವಾ ಇದ್ದೂ ಇಲ್ಲ ಅಂದವರು ಅನ್ನೋದಕ್ಕಿಂತ ಪಾಪ ಅವಾಗೆಲ್ಲ ಹೆಲ್ಪ್ ತೊಗೊಂಡಿದ್ದನ್ನು ಮರೆತು ನಮ್ಮನ್ನು ಏನೋ ಒಂಥರ ನೆಗೆಟಿವ್ ಆಗಿ ಇದುವರೆಗೂ ಯಾರ್ಯಾರು ಟ್ರೀಟ್ ಮಾಡಿದ್ದಾರೆ, ಸೊ ಅವ್ರಿಗೆಲ್ಲ ಎಲ್ಲ ಅನ್ವಯಿಸ್ತಿರುತ್ತೆ. ಏನಂದರೆ ನಾವು ಈ ಥರ ಇವಾಗ ಒಂದು ಮನೆ ಕಟ್ಕೊಂಡು ನಾವು ಚೆನ್ನಾಗಿದ್ದೀವಿ ಅನ್ನೋದೇ ಎಷ್ಟೋ ಜನಕ್ಕೆ ಉರಿ ಆಯಿತಾ. ನಿಜ ಹೇಳಬೇಕು ಅಂದರೆ ನಾವು ಮನೆ ಕಟ್ಕೊಂಡು ಚೆನ್ನಾಗಿದ್ದೀವಿ ಅನ್ನೋದೇ ಎಷ್ಟೋ ಜನಕ್ಕೆ ಬೆಂಕಿ ಹಾಕ್ದಂಗೆ ಆಗಿರುತ್ತೆ. ಬಟ್ ಅಂಥವ್ರಿಗೆ ಉರಿಸ್ಬೇಕು ಅಂತಲೇ ನಾವು ಇನ್ನೂ ಚೆನ್ನಾಗಿರ್ತೀವಿ ಆಯಿತಾ. ಬೇರೆಯವ್ರು ನಾವು ನಮ್ಮನ್ನು ದೂರ ಮಾಡಬೇಕು ಅಂತ ಅನ್ನೋರಾಗಲಿ, ಅಥವಾ ನಾವು ಚೆನ್ನಾಗಿರ್ಬಾರ್ದು, ನಾವು ಹಾಳಾಗಬೇಕು, ನಾನು ನನ್ನ ಗಂಡ ದೂರ ಆಗಬೇಕು, ಅಥವಾ ನಾವು ಚೆನ್ನಾಗಿರ್ಬಾರ್ದು ಅಂತ ಯಾರ್ಯಾರು ಬಯಸಿದ್ರೋ ಅವ್ರ ಮುಂದೆ ನಾವು ಇನ್ನೂ ಚೆನ್ನಾಗಿರಬೇಕು ಅಂತ ಅವ್ರಿಗೆ ಇನ್ನೂ ಉರಿಸ್ತೀವಿ. ಅವ್ರ ಮುಂದೆ ನಾವು ಇನ್ನೂ ಚೆನ್ನಾಗಿರ್ತೀವಿ. ಅವ್ರ ಮುಂದೆ ಅನ್ನೋದಕ್ಕಿಂತ ನಾವಿಬ್ಬರು ಮನಸ್ಥಿತಿನೇ ಹಂಗೆ ಬಿಡಿ. ನಾನು ಅವ್ರನ್ನ ಬಿಟ್ಟಂತೂ ನಂಗೆ ಇರೋಕ್ಕಾಗಲ್ಲ, ಅವರು ಅಷ್ಟೇ ನನ್ನ ಬಿಟ್ಟಿರೋಕ್ಕಾಗಲ್ಲ. ಆ ಥರ ಮನಸ್ಥಿತಿ ನಮ್ಮಿಬ್ರದ್ದು. ತುಂಬ ಕಿತ್ತಾಡ್ತೀವಿ ಫ್ರೆಂಡ್ಸ್. ಈ ಎಷ್ಟ್ರ ಮಟ್ಟಿಗೆ ಕಿತ್ತಾಡ್ತೀವಿ ಅಂದರೆ ಇಬ್ಬರೂ ನಮ್ಮಷ್ಟು ಕಿತ್ತಾಡೋರೇ ಇಲ್ಲ ಅನಿಸುತ್ತೆ ಮೇ ಬಿ, ಅಷ್ಟು ಕಿತ್ತಾಡ್ತೀವಿ. ಬಟ್ ಆದರೂ ಚೆನ್ನಾಗಿರ್ತೀವಿ. ನಿಜ ಫ್ರ್ಯಾಂಕಾಗಿ ಹೇಳ್ಬೇಕು ಅಂದರೆ ಕಿತ್ತಾಡೋದೇ ನಾನು ಆಯಿತಾ. ನಮ್ಮ ಮನೆಯವ್ರು ಒಂದು ಮಾತು ಮಾತಾಡೋಲ್ಲ, ತೀರಾ ತೀರಾ ಹೈ ಲೆವೆಲಲ್ಲಿ ಹೋಗ್ಬಿಟ್ಟಿದೆ. ಜಗಳ ಅಂದಾಗ ಮಾತ್ರ ಒಂದು ಸ್ವಲ್ಪ ಬೈತಾರೆ ಅಷ್ಟೇ, ಅಷ್ಟು ಬಿಟ್ಟರೆ ನಮ್ಮ ಮನೆಯವ್ರು ಒಂದು ಮಾತು ಮಾತಾಡಲ್ಲ. ನೀನು ಏನಾದರೂ ಮಾತಾಡ್ಕೊ, ನಾನು ಸುಮ್ಮನೆ ಇರ್ತೀನಿ ಅನ್ನೋ ಥರ ಮೆಂಟ್ಯಾಲಿಟಿ ನಮ್ಮ ಮನೆಯವ್ರದ್ದು. ಹಿಂಗಿರೋದಕ್ಕೆ ಮೇ ಬಿ ನಾವು ಚೆನ್ನಾಗಿದ್ದೀವಿ ಅನಿಸುತ್ತೆ. ನಾನು ಜಾಸ್ತಿ ಜಗಳ ಮಾಡ್ತೀನಿ, ನಮ್ಮ ಮನೆಯವರು ಜಗಳನೇ ಮಾಡಲ್ಲ.
ಸೊ ಉರ್ಕೊಳ್ಳೋರು ಉರ್ಕೋತಾನೆ ಇರಲಿ, ನಾವು ಚೆನ್ನಾಗೇ ಇರ್ತೀವಿ.
ಅದಕ್ಕೋಸ್ಕರನೇ ನಾವು ಮೇ ಬಿ ಚೆನ್ನಾಗಿದ್ದೀವಿ ಅಂತ ಅನಿಸುತ್ತೆ ನನಗೆ.
ಇದನ್ನೆಲ್ಲ.
ನಂಗೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ತುಂಬ ದಿವಸದಿಂದನೂ ಅನ್ನಿಸ್ತಾ ಇತ್ತು. ಬಟ್ ಹೇಳ್ಕೋಬೇಕೋ ಹೇಳ್ಕೋಬಾರ್ದು ಅಂತ ಗೊತ್ತಿಲ್ಲ. ಇಲ್ಲ, ನಾನು ಯಾವುದೇ ನನ್ನ ತೀರಾ ಪರ್ಸ್ನಲ್ ವಿಚಾರಗಳನ್ನ ನಾನು ಹೇಳ್ಕೊಂಡಿಲ್ಲ. ಬಟ್ ನನ್ನ ಜೊತೆ ಏನು ನಡೀತು ಇದುವರೆಗೂ ಅನ್ನೋ ಥರ ಹೆಲ್ಪ್ ತೊಗೊಂಡವ್ರು ಯಾರೂ ನಮಗೆ ಹೆಲ್ಪ್ ಮಾಡಲಿಲ್ಲ. ನಾವೇನೂ ಹೆಲ್ಪ್ ಮಾಡಿರಲಿಲ್ಲ. ನಮ್ಮಮ್ಮ, ನಮ್ಮ ಅಣ್ಣ, ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮ ಇವರಿಗೆಲ್ಲ ನಾವು 1 ರೂಪಾಯಿದು ಸಹ ಹೆಲ್ಪ್ ಮಾಡಿಲ್ಲ ಅವರಿಗೆ. ಬಟ್ ಅವರೇ ನಮ್ಮನ್ನು ಕೈ ಹಿಡ್ದಿದ್ದು ಆಯಿತಾ, ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ಸು ಆಯಿತಾ, ಇಷ್ಟು ಜನ ಕೈ ಹಿಡ್ದಿದ್ದು. ಸೊ ಹಾಗಾಗಿ ಇವಾಗ ನಾವು ಚೆನ್ನಾಗೇ ಇದ್ದೀವಿ. ಲೈಫಲ್ಲಿ ಇನ್ನೂ ಅಚೀವ್ ಮಾಡ್ತೀವಿ ಫ್ರೆಂಡ್ಸ್, ಇನ್ನೂ ತುಂಬ ತುಂಬ ಅಚೀವ್ ಮಾಡೋದಿದೆ. ನಾವು ಚೆನ್ನಾಗೇ ಇರ್ತೀವಿ. ಉರ್ಕೊಳ್ಳೋರು ಯಾರಿದ್ದಾರೆ ಅವರೆಲ್ಲ ನಮ್ಮನ್ನು ನೋಡಿ ಜೀವನ ಪೂರ್ತಿ ಉರ್ಕೋತಾನೆ ಇರಬೇಕು. ಅಷ್ಟು ಬಿಟ್ಟರೆ ಅವ್ರ ಕೈಲಿ ಏನೂ ಮಾಡೋದಕ್ಕಾಗಲ್ಲ ಆಯಿತಾ. ಸೊ ಇಷ್ಟನ್ನು ಹೇಳಬೇಕಿತ್ತು. ಈ ವಿಡಿಯೋಸ್ ಅಂತೂ ವಿಡಿಯೋ ಬರ್ತಾ ಇದೆಯಲ್ಲ, ಅದು ಯಾವ್ಯಾವ ಆ್ಯಂಗಲಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಇದ್ದಿದ್ದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ನನ್ನ ಮನಸ್ಸಿನ ಮಾತನ್ನು ಹೇಳ್ಕೊಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದನ್ನು ಶೇರ್ ಮಾಡಿಕೊಂಡೆ. ನಮ್ಮ ಮನೆ ಹೊಸ ಮನೆ ಆಗಿದ್ದು ನಾವು ಡಿಸೆಂಬರ್ 7-8ಕ್ಕೆ, ನನ್ನ ಬರ್ಡೇ ಇದ್ದಿದ್ದು ಡಿಸೆಂಬರ್ 10ಕ್ಕೆ. ಹೊಸ ಮನೆ ಗೃಹಪ್ರವೇಶ 2 ದಿನಕ್ಕೆ ಹೊಸ ಮನೆ ಇತ್ತು. ಸೊ ಮೊಟ್ಟೆ ಗಿಟ್ಟೆ ಕೇಕ್ ಮೊಟ್ಟೆ ಹಾಕಿರ್ತಾರಲ್ವ ಕೇಕಿಗೆ, ಕೇಕ್ ತರಿಸೋ ಹಂಗೆ ಇರಲಿಲ್ಲ. ಸೊ ಆದರೂ ಹೊರಗಡೆ ಕೇಕ್ ತರಿಸಿ ಕುಯ್ದು ನಾವಂತೂ ಒಂದು ಪೀಸ್ ತಿಂದಿಲ್ಲ, ಸ್ವೀಟ್ ತಿಂದು ಬರ್ಡೇ ಮಾಡ್ಕೊಂಡ್ವಿ. ಇನ್ನು ಕೇಕೆಲ್ಲ ಹುಡುಗರೇ ತಿಂದು ಖಾಲಿ ಮಾಡಿದ್ರು. ಹಿಂಗಿತ್ತು ನಮ್ಮ ಮನೆ ಹೊಸ ಮನೆ ಗೃಹ ಪ್ರವೇಶದ ವ್ಲಾಗು. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಸೊ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ please like, share and comment ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಬರ್ಡೇನೂ ಸಹ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.